ಸಾಲಿನಿಂದ ಮೂವತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಹದಿಮೂರು ಎಂಟು ಸಾವಿರದ ಒಂಬೈನೂರ ಅರವತ್ತಾರು ಶಂಕರ್ ಮೂಡಲಗಿ ಅರಣ್ಯ ರಕ್ಷಕ ಬೆಳಗಾವಿ ವಿಭಾಗ. ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತಾರು ಮಾದಾನಾಯಕ್ ಅರಣ್ಯ ರಕ್ಷಕ ಚಾಮರಾಜನಗರ ವಿಭಾಗ. ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತಾರು ಜೋಗೇಗೌಡ ಜಿ ಐ ಹಂಪಯ್ಯ ಅರಣ್ಯ ರಕ್ಷಕ ಬೆಳಗಾವಿ ವಿಭಾಗ. ಇಪ್ಪತ್ತೈದು ಮೂರು ಸಾವಿರದ ಒಂಬೈನೂರ ಎಂಬತ್ಮೂರು ಎನ್ ಎ ಬಸರಿಕಟ್ಟಿ ಅರಣ್ಯ ರಕ್ಷಕ ಬೆಳಗಾವಿ ವಿಭಾಗ. ಇಪ್ಪತ್ತೇಳು ಎಂಟು ಸಾವಿರದ ಒಂಬೈನೂರ ಎಂಬತ್ಮೂರು ಕೆ ಎಂ ಪೃಥು ಕುಮಾರ್ ಅರಣ್ಯ ವೀಕ್ಷಕ ಸಂಶೋಧನೆ ವಿಭಾಗ ಮಡಿಕೇರಿ. ಇಪ್ಪತ್ತಾರು ಒಂದು ಸಾವಿರದ ಒಂಬೈನೂರ ಎಂಬತ್ತ ಚಿಕ್ಕಮಗಳೂರು ವಿಭಾಗ. ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಐದು ಎಂ ಡಿ ಶಿರಹಟ್ಟಿ ಅರಣ್ಯ ರಕ್ಷಕ ಗದಗ್ ವಿಭಾಗ. ಹದಿನಾಲ್ಕು ಮೂರು ಎರಡು ಸಾವಿರದ ಆರು ರಾಜಶೇಖರಪ್ಪ ಅರಣ್ಯ ರಕ್ಷಕ ತುಮಕೂರು ವಿಭಾಗ. ಏಳು ನಾಲ್ಕು ಎರಡು ಸಾವಿರದ ಏಳು ಎಚ್ ಸಿ ನಾರಾಯಣ್ ಅರಣ್ಯ ವೀಕ್ಷಕ ಶಿವಮೊಗ್ಗ ವಿಭಾಗ. ಎರಡು ಒಂದು ಎರಡು ಸಾವಿರದ ಎಂಟು ಡಾಕ್ಟರ್ ಜಿ ಕೆ ವಿಶ್ವನಾಥ್ ಸಹಾಯಕ ಪಶುವೈದ್ಯಕ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಹಳಿಯಾಳ ವಿಭಾಗ. ಒಂಬತ್ತು ಎಂಟು ಎರಡು ಸಾವಿರದ ಹನ್ನೆರಡು ದಬ್ಬಣ್ಣ ದಿನಗೂಲಿ ನೌಕರರು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು. ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಹದಿಮೂರು ಸುರೇಶ್ ಟಿ ಅರಣ್ಯ ವೀಕ್ಷಕ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಹುಣಸೂರು. ಹದಿನಾಲ್ಕು ಏಳು ಎರಡು ಸಾವಿರದ ಹದಿನೈದು ರಾಮಯ್ಯ ದಿನಗೂಲಿ ನೌಕರರು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು. ಒಂಬತ್ತು.